ಯಾವುದೇ ಔಷಧಿ ಇಲ್ಲದಿರ್ತಕ್ಕಂಥ ಒಂದು ನನ್ನ ಗಾಯ ಎಲ್ಲ ಮಾದೋಗಿದೆ ಸರ್.
ಮತ್ತೊಬ್ಬರು ಪರಿವಾರದ ಸದಸ್ಯರನ್ನು ಪರಿಚಯಿಸ್ತಾ ಇದ್ದೇನೆ. ಅವರು ಕೂಡ ಹೊಸಪೇಟೆ ಭಾಗದವರು. ಅವರು ಪ್ರಾಯಶಃ ಹೊಸಪೇಟೆಯಲ್ಲಿ ಹೆಸ್ಕಾಂ ಅಲ್ಲಿ ಅವರು ಗುಲ್ಬರ್ಗಾ ವಿದ್ಯುತ್ ಕಂಪನಿಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಸೊ ಅವರನ್ನು ನಾನು ತಮ್ಮ ಅನುಭವವನ್ನು ಹಂಚಿಕೊಳ್ಳಲಿಕ್ಕೆ ಕರಿತಾ ಇದ್ದೇನೆ. ಷಣ್ಮುಖ ಸುಲೇಕಲ್ ಸರ್, ತಮ್ಮ ಎನ್ ಎಸ್ ಎಸ್ ಸವಾಲ್ನಲ್ಲಿ ಭಾಗವಹಿಸಿ ಬಂದಂತ ಅನುಭವವನ್ನು ತಾವು ಹಂಚಿಕೊಳ್ಬಹುದು, ಬಂದಂತ ರಿಸಲ್ಟ್ ಬಗ್ಗೆ ಹಂಚಿಕೊಳ್ಬಹುದು.
ಪರಿವಾರದ ಎಲ್ಲಾ ಸದಸ್ಯರಿಗೂ ನಮಸ್ತೆ. ನಾನು ಎನ್ ಎಸ್ ಎಸ್ ಸವಾಲಿನಲ್ಲಿ ಅ, ಭಾಗವಹಿಸಿದ್ದೇನೆ. ನನಗೆ ಕಾಲ ಪಾದದಲ್ಲಿ ಚರ್ಮ ರೋಗ ಇತ್ತು. ಅದಕ್ಕೆ ಡಾಕ್ಟರ್ ಹತ್ರ ಎಷ್ಟು ಸಲ ತೋರಿಸಿದ್ರು ಕಡಿಮೆ ಆಗ್ತಿತ್ತು, ಮತ್ತೆ ಪುನಃ ಬರ್ತಿತ್ತು, ಕಡಿಮೆ ಆಗ್ತಿತ್ತು, ಪುನಃ ಬರ್ತಿತ್ತು. ಅದಕ್ಕೆ ಒಂದು ಯಾವುದೇ ತರದ ವಾಸಿ ಆಗ್ತಿದ್ದಿಲ್ಲ. ಎಷ್ಟು ವ- ಮಾಡಿದ್ರು ಒಂದು ವಾಸಿ ಆಗ್ತಾ ಇದ್ದಿಲ್ಲ. ಆ ಈ ಒಂದು ನಾಡಿ ಶುದ್ಧೀಕರಣ ಸವಾಲಿನಲ್ಲಿ ನಾನೊಂದು ಮಾಡಿದಾಗ ಐದು ದಿವಸ ಮಾಡಿದ್ದೇನೆ. ಆರು ಏಳು ದಿವಸ ನನಗೆ ಆಗ್ಲಿಲ್ಲ. ನಿನ್ನೆ ಮೊನ್ನೆ ಎರಡು ದಿವಸ ಪಂಢರಪುರ ಮತ್ತು ಸೊಲ್ಲಾಪುರ ಪ್ರವಾಸದಲ್ಲಿದ್ದೆ. ನಾನು ರಾತ್ರಿ ಹತ್ತುವರೆಗೆ ಬಂದಿದ್ದೇನೆ, ಮಾಡಿಲ್ಲ. ಐದು ದಿವಸಕ್ಕೆ ನನಗೆ ಎಷ್ಟು ರಿಸಲ್ಟ್ ಸಿಕ್ಕಿದೆ ಅಂದ್ರೆ, ಅದಕ್ಕೆ ಮುಂಚೆ ಎಷ್ಟು ಔಷಧ ಹಚ್ಚಿದ್ರು ವಾಸಿ ಆಗದಂತ ಗಾಯ ಈಗ ಐದು ದಿವಸದಲ್ಲಿ ಯಾವುದೇ ಔಷಧಿ ಇಲ್ಲದೆ ನನ್ನ ಗಾಯ ಮಾದೋಗಿದೆ. ಅದಕ್ಕೆ ಸಾಕ್ಷಿಯಾಗಿ ಮೊನ್ನೆ ಎಲ್ಲರಿಗೂ ನಾನು ಗ್ರೂಪ್ಸ್ ನಲ್ಲಿ ಫೋಟೋ ಹಂಚ್ಕೊಂಡಿದ್ದೆ. ನಾನು ಈಗಲೂ ಬೇಕಾದ್ರೆ ತಮ್ಮ ಅಭ್ಯಂತರ ಇಲ್ಲ ಅಂದ್ರೆ ನಾನು ಕಾಲು ತೋರಿಸ್ಲಿಕ್ಕೆ ನಾನು ತ- ತಯಾರಿದ್ದೇನೆ, ನನಗೇನ್ ಇದಿಲ್ಲ.
ಖಂಡಿತ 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 ತೋರಿಸಬಹುದು ತಾವು. ಯಾಕಂತ ಹೇಳಿದ್ರೆ ಇತರರಿಗೂ ಸಹ ಅದು ಸ್ಫೂರ್ತಿ ಆಗತ್ತೆ. ಖಂಡಿತವಾಗಿ ತಾವು ತಮ್ಮ ಗುಣಮುಖವಾದಂತ ಕಾಲನ್ನು ತಾವು ತೋರಿಸಬಹುದು ಸರ್.
ಸರ್, ಈ ನಾನು ಪ್ರತಿದಿನ ಬೆಳಿಗ್ಗೆ ಕೇವಲ ಮೂರರಿಂದ ಐದು ನಿಮಿಷ ಬೆಳಿಗ್ಗೆ ಪೂಜೆ ಮಾಡೋ ಸಮಯದಲ್ಲಿ ಮಾತ್ರ ಕಾರಣ ಕಾಲ ಚಕ್ರಂ ಹಾಕೊಂಡು ಕುದುರ್ತೇನೆ.
ಹಾ.
ಬೇರೆ ಸಮಯದಲ್ಲಿ ಕುಂದ್ರೋದೇ ಇಲ್ಲ, ಚಕ್ರಂ ಕುಂದ್ರೋದಿಲ್ಲ. ಆದ್ರೂ ಅದು ಗಾಯ ಹೋಗ್ತಿದ್ದಿಲ್ಲ. ಬಟ್ ಈಗ ಐದ್ ದಿವಸದಿಂದ ಆ ಮಾಡಿದ ಮೇಲೆ ಅದು ಪೂರಾ ರಕ್ತ ಬರ್ತಕ್ಕಂತ ಗಾಯ ಇತ್ತು. ಈಗ ಅದು ಐದ್ ದಿವಸದಲ್ಲಿ ಪೂರಾ ಒಂದು ಇದಾಗಿ ಒಣಗಿ ಹೋಗಿದೆ ಸರ್. ಈಗ ಅದು ಅದಾಗಿದೆ. ಅದಕ್ಕೆಲ್ಲ ಕಾರಣ ಈ ಒಂದು ಐದ್ ದಿನ ನಾಡಿ ಶುದ್ಧೀಕರಣ ಸವಾಲಿನಲ್ಲಿ ನಾವು ಮಾಡಿದಂತ ಬಿಸಿನೀರು ಕರ್ಪೂರದ ಒಂದು ಎಫೆಕ್ಟ್ ಅಂತ ಹೇಳಲಿಕ್ಕೆ ನಾನು ಎಲ್ಲರಿಗೂ ಬಯಸ್ತೇನೆ. ಅದು ನಾನು ಮಾಡುವಾಗ ಏಕಾಗ್ರತೆಯಿಂದ ಮಾಡುತ್ತೇನೆ. ನನ್ನ ಕಾಲು ವಾಸಿ ಆಗುತ್ತದೆ, ನನ್ನ ಕಾಲು ವಾಸಿ ಆಗ್ತದೆ, ಬಾಧೆ ಇಲ್ಲ, ನನಗೆ ನೋವು ಕ- ನಿವಾರಣೆ ಆಗ್ತದೆ ಅನ್ನೋ ಒಂದು ಏಕಾಗ್ರತೆಯಿಂದ ಏಳು ನಿಮಿಷ ಧ್ಯಾನ ಮಾಡೋ ರೀತಿಯಲ್ಲಿ ಕೂತ್ಕೊಂಡ್ಬಿಟ್ಟು ಅಫರ್ಮೇಷನ್ ಮಾಡ್ಕೊತಾ ಮಾಡೋದ್ರಿಂದ ನನಗೆ ಐದು ದಿವಸದಲ್ಲೇ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಹೇಳ್ತೀನಿ. ಇದಕ್ಕೆಲ್ಲ ಕಾರಣ ಮಹೇಶ್ ಗುರು ಶೆಣೈಯವರು ಇದಕ್ಕೆ ಕಾರಣ. ಇನ್ನು ಒಂದು ಅತಿ ಒಂದು ಸ- ಸಣ್ಣ ಒಂದು ಇದನ್ನ ಯಾವುದೇ ಖರ್ಚಿಲ್ಲದಂತ ಒಂದು ದಾರಿ ತೋರಿಸಿದಕ್ಕೋಸ್ಕರ ನಾನು ಅವರಿಗೆ ತುಂಬ ಧನ್ಯವಾದಗಳು ಹೇಳುತ್ತೇನೆ ಅಂತ ಬಯಸ್ತೇನೆ.